ಹಿಂಗಾಗ್ದಂಗೆ ಕುದುರೆ ಆ ಕಡೆ ಈ ಕಡೆ ನೋಡಬಾರ್ದು, ಬರೀ ಮುಂದೆ. ನೀನು ನಿನ್ನ ಸಂಸಾರ, ನೀನು ಹುಷಾರಾಗಿರಬೇಕು. ಹಾಂ, ಮನೆಗೆ ಬಂದವರು 2 ದಿವಸಕ್ಕಿಂತ ಜಾಸ್ತಿ ಇದ್ದರೆ ಅವ್ರನ್ನ ಹೆಂಗಾನ ಮಾಡಿ ಓಡಿಸ್ಬಿಡು. ಅಜ್ಜ ಅಜ್ಜಿ ಇದ್ದರೆ ಕರ್ಕೊಂಡೋಗಿ ಯಾವುದಕ್ಕಾನ ಸೇರಿಸ್ಬಿಡು. ಇದಲ್ಲ ಜೀವನ. ಅಜ್ಜ ಅಜ್ಜಿ ಇದ್ದಷ್ಟು ಒಂದು ದೊಡ್ಡ ಯೂನಿವರ್ಸಿಟಿ ಇದ್ದಂಗೆ ಮೊಮ್ಮಕ್ಕಳಿಗೆ ತೊಡೆ ಮೇಲೆ ಕೂತ್ಕೊಂಡು ಅದು ಹಂಗೆ ರಾಜನ ಕತೆ, ವೀರಾದಿ ವೀರರ ಕತೆ, ಹಾಂ, ಏಳು ಸಮುದ್ರ ದಾಟಿದ್ರೆ ಕೀಳು ಸಮುದ್ರ, ಅದನ್ನು ಎಕ್ಸಾಜರೇಷನ್ ಮಾಡಿ ಹೇಳ್ತವೆ.
ನೋಡಿ, ನಿಮ್ಮ ಮನೇಲಿ ಮೇಲಿಂದ ಅವನು ನಿಮ್ಮ ಮೊಮ್ಮಗ ಜೈ ತಾತ ಅಂತ ಓಡ್ ಬರ್ತಾನೆ.
ಹಾಂ, ಅಷ್ಟೇ.
ಎಷ್ಟು ಖುಷಿ ಆಗುತ್ತೆ ನೋಡಿ.
ಅಲ್ವಾ ಸರ್?
ಹಾ
ಇರೋದು 70-80 ವರ್ಷಕ್ಕೆ ಹೋಗಲೇಬೇಕು, ಗೊತ್ತಾಯ್ತಾ?
ಹಾ
ಒಬ್ಬ ಕವಿ ಬರೀತಾರೆ ನನಗೆ, ಅವನು ಯಾರು ಗೊತ್ತಿಲ್ಲ, ಒಂದು ಸತಿ ಮೀಟ್ ಮಾಡಬೇಕು ಅಂತ ಆಸೆ.
ಹೇಳಿ, ಏನ್ ಬರೀದಾರೆ?
ಏಕೆಂದರೆ ಉಸಿರು ನಿಂತ ಮ್ಯಾಲ ನಿನ್ನ ಹೆಸರು ಹೇಳುತ್ತಾರ,
ಉಸಿರು ನಿಂತ ಮೇಲೆ
ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಗೊತ್ತಾಯ್ತಾ? ಮಣ್ಣಾಗ ಹೋಳುತ್ತಾರ, ನಿನಗೆ ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀನಿರೋದು 3 ದಿವಸ. ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳ್ತಾರ. ಎಷ್ಟು ಚೆನ್ನಾಗಿದೆ ಫಿಲಾಸಫಿ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರು ಇರೋ ತನಕ. ಒಂದಂತೂ ಸತ್ಯ, ಜೀವನ ಅನ್ನೋದು ಒಂದು ಕನ್ನಡಿ ಇದ್ದಂಗೆ.